Welcome to my channel. Hi friends, ಇವತ್ತು ನಾವು ಇಲ್ಲಿಗೆ ಬಂದಿದ್ದೇವೆ. ಯಾಕಂದರೆ ಶೆಡ್ ಕಟ್ಟುತ್ತಾ ಇದ್ದಾರೆ, ಅದನ್ನು ನೋಡಲಿಕ್ಕೆ ಬಂದದ್ದು ನಾವು. ಸಣ್ಣ ಶೆಡ್ ಕಟ್ಟುದು ಕರೆಂಟ್ ಕಲೆಕ್ಷನಿಗೆ. ಕರೆಂಟ್ ಕಲೆಕ್ಷನ್ ಸಿಗಬೇಕಾದ್ರೆ ಸ್ವಲ್ಪ ಕೆಲಸ ಉಂಟು. ಅವರು ಬಂದು ನೋಡಿ ಅದು ಸರಿ ಇದ್ದರೆ ಮಾತ್ರ ನಮಗೆ ಕಲೆಕ್ಷನ್ ಸಿಕ್ಕುದು. ಹಾಗೆ ಮತ್ತೆ ನಮ್ಮ ಪ್ಲೋಟಲ್ಲಿ ಎಲೆಕ್ಟ್ರಿಕ್ ಪೋಸ್ಟ್ ಇಲ್ಲ, ಆ ಕೆಲಸವು ನಮಗೆ ಎಕ್ಸ್ಟ್ರಾ ಉಂಟು. ಈಗ ಶೆಡ್ ರೆಡಿ ಆಯಿತು. ಶೆಡ್ ಸಿಂಪಲ್ ಆಗಿ ಮಾಡಿದ್ದು. ಮತ್ತು ಅರ್ತ್ ಮತ್ತು ಸ್ವಿಚ್ ಬೋರ್ಡ್ ಎಲ್ಲ ರೆಡಿ ಮಾಡಲಿಕ್ಕೆ ಉಂಟು. ಸ್ವಿಚ್ ಬೋರ್ಡ್ ಎಲ್ಲ ಸೆಟ್ ಮಾಡಿ ಇನ್ನು ಕರೆಂಟ್ ಆಫೀಸ್ಗೆ ಹೋಗೋದು. ಈಗ ನಾವು ಬಿಲ್ ಪೇ ಮಾಡಲಿಕ್ಕೆ ಕರೆಂಟ್ ಆಫೀಸ್ಗೆ ಬಂದದ್ದು. ಆಫ್ಟರ್ನೂನ್ ಆಗಿದೆ. ಹಾಗೆ ಮತ್ತೆ ಸೀದಾ ಊಟ ಮಾಡಲಿಕ್ಕೆ ಹೋಗಿದ್ದು. ಬಿರಿಯಾನಿ ಸಿಕ್ಕಿದಾಗ ಹ್ಯಾಪಿ ಆಯಿತು. ಅದು ನನ್ನ ಅಜ್ಜಿ. ನನ್ನ ಅಜ್ಜಿಗೆ ಬಿರಿಯಾನಿ ಬೇಡ, ಊಟ ಮಾತ್ರ. ಮತ್ತೆ ಅಲ್ಲಿಂದ ಸೀದಾ ಬಸ್ಸಲ್ಲಿ ಕೂತದ್ದು ಮನೆಗೆ ಹೋಗಲಿಕ್ಕೆ. ಒನ್ ವೀಕ್ ಕಳೆದು ಕರೆಂಟ್ ಸಿಗ್ತದೆ ಅಂತ ಹೇಳಿದ್ದಾರೆ. ಕರೆಂಟ್ ಸಿಕ್ಕುವ ವಿಡಿಯೋನ ಸಹ ಇದರಲ್ಲಿ ನಾನು ಆ್ಯಡ್ ಮಾಡ್ತೇನೆ. ಹಾಗೆ ಒನ್ ವೀಕ್ ಕಳೆದು ಅವರು ಬಂದಿದ್ದಾರೆ. ಕರೆಂಟ್ ಕಲೆಕ್ಷನ್ನಿಗೆ ನಮಗೆ ಟೋಟಲ್ ಆಗಿ 20,000 ಆಯಿತು. ಅದರ ದಯಲ್ಲಿ ನನಗೆ ಐಸ್ ಕ್ರೀಮ್ ಬೇಕು ಅಂತ ಆಯಿತು. ಹಾಗೆ ಐಸ್ ಕ್ರೀಮ್ ತಿನ್ನಲಿಕ್ಕೆ ಹೋಗಿದ್ದು ನಾವು.
ಮಜ್ಜಿಗೆ.
ಹಾಗೆ ಮತ್ತೆ ಫೈನಲಿ ಕರೆಂಟ್ ಸಿಕ್ಕಿತ್ತು.
ಮನೆಗೆ ರೀಚ್ ಆಗಿ ಒಂದು ಬೊಂಡ ಕುಡ್ದೆ ಮತ್ತು ಜ್ವರ. ಈಗ ಜ್ವರವನ್ನು ಟೆಸ್ಟ್ ಮಾಡೋದು. ಇದು ಮೀಶೋಯಿಂದ ತಂದದ್ದು. ಜ್ವರ ನೋಡಿ ಮೋಟ್ರ್ ತರಲಿಕ್ಕೆ ಹೋಗೋದು. ಇಲ್ಲಿಂದ ಮೋಟ್ರ್ ಪರ್ಚೇಸ್ ಮಾಡಿದ್ದು. ಇನ್ನು ಮೋಟ್ರ್ ಫಿಟ್ ಮಾಡೋದು. ವಾಟರ್ ಪಾಯಿಂಟ್ ನೋಡಿದವರೇ ಮೋಟರ್ ಸಹ ಹಾಕೋದು. ನಮಗೆ ಮೋಟರ್ ಫಿಟ್ ಮಾಡಲಿಕ್ಕೆ ಟೋಟಲ್ 34,000 ಆಯಿತು. ಟ್ರಾನ್ಸ್ಪೋರ್ಟ್ ಚಾರ್ಜ್ ಆ್ಯಡ್ ಆಗಲಿಲ್ಲ, ಅದು ನಮ್ಮ ವೆಹಿಕಲಲ್ಲಿ ತಂದದ್ದು, ಹಾಗೆ ಸ್ವಲ್ಪ ಕಡಿಮೆ ಆಯಿತು. ಹಾಗೆ ಜಾಕ್ ಸಹ ಬಂದಿತ್ತು ನಮ್ಮೊಟ್ಟಿಗೆ ಮೋಟ್ರ್ ಫಿಟ್ ಮಾಡೋದನ್ನು ನೋಡಲಿಕ್ಕೆ. ಈಗ ಕೆಲಸ ಸ್ಟಾರ್ಟ್ ಮಾಡಿದರು. ನನ್ನ ದಾದಿ, ಚಿಕ್ಕಪ್ಪ, ಅಜ್ಜ ಎಲ್ಲ ಇದ್ದಾರೆ ಅವರೊಟ್ಟಿಗೆ ಹೆಲ್ಪ್ ಮಾಡಲಿಕ್ಕೆ. ನಾನು ಮತ್ತೆ ಜಾಕ್ ಕೂತು ನೋಡೋದು. ಮೋಟ್ರನ್ನ ಹೆಸರು KMP ಅಂತ. ಫೈನಲಿ ಮೋಟ್ರ್ ಹಾಕಿ ನೀರು ಸಿಕ್ಕಿತು.
ಈ ಅಂಗಡಿಗ
ಈಗ ಮನೆಗೆ ಹೋಗೋದು. ಅದರದಲ್ಲಿ ಸ್ವಲ್ಪ ವರ್ಕ್ ಉಂಟು, ಬುಕ್ ಪರ್ಚೇಸ್ ಮಾಡಲಿಕ್ಕೆ. ಇನ್ನು ಫಸ್ಟು ನನ್ನ ಶಾಲೆಗೆ ಹೋಗೋದು. ಈಗ ರೀಚ್ ಆಗಿದ್ದೀವಿ. ಅಲ್ಲಿಂದ ಪುಸ್ತಕ ತೆಗೆದು ಸೀದಾ ಹೋಗೋದು.
ಈಗ ನಾವು ಮುಳ್ಳೇರಿಯ ಟೌನಲ್ಲಿ ಇದ್ದೇವೆ, ಯಾಕಂದರೆ ನನಗೆ ಜ್ವರ ಉಂಟು, ಹಾಗೆ ಹಾಸ್ಪಿಟಲಿಗೆ ಹೋಗುದು. ಇನ್ನು ಮೆಡಿಕಲ್ಗೆ ಹೋಗೋದು. ಅಲ್ಲಿಂದ ಸೀದಾ ಹೋಟೆಲಿಗೆ, ಅಲ್ಲಿಂದ ಸೀದಾ ಮನೆಗೆ. ಮದ್ದು ಕುಡಿಯುವುದು, ಬಿರಿಯಾನಿ ತಿನ್ನುವುದು, ಮತ್ತೆ ಮಲಗುದು. ಟಾಟಾ. ಇನ್ನು ಜ್ವರ ಎಲ್ಲ ಕಡಿಮೆ ಆಗಿ ನಾಳೆ ನೋಡುವ. ಟಾಟಾ.